Hello everyone, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾನಿವತ್ತು ಯಾವ ರೀತಿಯಾದ ಕ್ರಮಗಳನ್ನು ತಗೊಳ್ತೀನಿ, ಮನೇಲಿ ಯಾವುದೇ ಒಂದು ರೀತಿಯ ಆಹಾರಗಳನ್ನು ವೇಸ್ಟ್ ಆಗದಿರೋ ಹಾಗೆ ನಾನು ಯಾವ ರೀತಿ ಯುಟಿಲೈಸ್ ಮಾಡ್ಕೊಳ್ತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಪ್ಲೀಸ್ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ಮಾ ವಾಚ್ ಮಾಡಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಿನ ಚಳಿಗಾಲದಲ್ಲಿ ಮೊಸರಂತೂ ಯಾರೂ ಮುಟ್ಟಲ್ಲ, ಮಜ್ಜಿಗೆ ಕುಡಿಯಲ್ಲ. ಏಕೆಂದರೆ ಈಗಿರುವಂಥ ತಣ್ಣಗಿರುವಂಥ ವಾತಾವರಣದಲ್ಲಿ ಖಂಡಿತ ಇದು ಸೇರಲ್ಲ. ಸೊ ನಾವಾವಾಗ ಮೊಸರಿಂದ ನಾವು ಏನು ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ. ಕೆಲವೊಂದು ಸರಿ ತುಂಬ ದಿನ ಬಿಟ್ಬಿಟ್ಟಾಗ ಅದು ಕಲರ್ ಕೂಡ ಚೇಂಜ್ ಆಗುತ್ತೆ, ಮತ್ತು ಒಂಥರ ಹುಳಿ ಬಂದಂಗೆ ವಾ ಸ್ಮೆಲ್ ಬಂದ್ಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪನೇ ಮೊಸರು ಸ್ಟಾಕ್ ಆಗ್ತಿದೆ ಅಂತ ಗೊತ್ತಾಗ್ತಿದ್ದಂಗೆ ಆ ಮೊಸರನ್ನ ನಾವು ರವೆ ಇಡ್ಲಿಯ ಮುಖಾಂತರ ಯುಟಿಲೈಸನ್ನು ಮಾಡ್ಕೋಬೋದು, ಇಲ್ಲ ಮಜ್ಜಿಗೆ ಸಾರುಗಳನ್ನು ಮಾಡ್ಕೊಳ್ಬೋದು. ನಾನು ಆದಷ್ಟು ರವೆ ಇಡ್ಲಿ ಅಥವಾ ಒಂದು ಮಜ್ಜಿಗೆ ಸಾರು ಕಡಿ ಅಂತ ಹೇಳ್ತೀವಲ್ವ, ಅವೆರಡನ್ನ ಮಾಡಿ ಖಾಲಿ ಮಾಡ್ಕೊಳ್ತೀನಿ. ನೀವು ಮೊಸರಿಂದ ಏನು ಮಾಡ್ತೀರಾ ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೆಕ್ಸ್ಟ್ ಬಂದು ಸೊಪ್ಪು. ಸೊಪ್ಪುಗಳನ್ನು ನಾವು ತೆಗೆದಿಟ್ಕೊಳ್ಬಿಡ್ತೀವಿ ಬೆಳಗ್ಗೆ ಅರಿಬರಿ ಇದರಲ್ಲಿ, ಆದರೆ ಆಮೇಲೆ ಕೆಲಸಗಳೆಲ್ಲ ಮುಗಿಸಿ ನಂತರ ಮಾಡ್ಕೊಳ್ಳೋಣ ಅಂತ ಅಂದ್ಕೊಳ್ತೀವಿ. ಟೈಮು ಕೆಲವೊಂದು ಸಾರಿ ಸಾಕಾಗಲ್ಲ. ಆವಾಗ ನಾವು ಅಯ್ಯೋ ಆಮೇಲೆ ಬಿಡಿಸೋಣ ಅನ್ನೋದನ್ನು ಹಾಗೇ ಇಟ್ಬಿಡ್ತೀವಿ. ಸೊ ಅದು ಹಾಗೆ ಇಟ್ಟು ಇಟ್ಟು ಹಾಳಾಗಿ ಕೊನೆಗೆ ಬೇಜಾರಾಗಿ ನಮ್ಮ ಮೇಲೇ ಆಮೇಲೆ ಹಾಗೆ ಬಿಸಾಕ್ತೀವಿ. ಅದಕ್ಕೋಸ್ಕರ ಹಾಗೆ ಮಾಡೋಕ್ಕಿಂತ ನಮಗೆ ಬಿಡಿಸ್ಲಿಕ್ಕೆ ಟೈಮ್ ಸಾಕಾಗಲಿಲ್ಲ ಅಂದ್ರೂ ತಕ್ಷಣವೇ ನಾವು ಇದನ್ನು ಒಂದು ಐದು ನಿಮಿಷದ ಕೆಲಸ ಅಷ್ಟೇ, ಚಾಕು ತಗೊಂಡು ಆ ದಾರವನ್ನು ಕಟ್ ಮಾಡಿ ಬೇರನ್ನು ಸಪ್ರೇಟ್ ಮಾಡಿ ಹಾಗೆಯೇ ಎಲೆಗಳನ್ನು ಒಂದು ಸಾರಿ ಸುಮ್ಮನೆ ಕಣ್ಣಾಡಿಸಿ ಈ ಥರ ಡಬ್ಬಕ್ಕೆ ಮುಚ್ಚಿಬಿಟ್ರೆ, ಮಾಡ್ಕೊಳ್ಳುವಾಗ ಬೇಕಿದ್ದರೆ ಟೈಮ್ ಇದ್ದಾಗ ನಾವು ಇನ್ನೂ ಒಂದು ಸಾರಿ ಎಲೆಗಳನ್ನೆಲ್ಲ ನೀಟಾಗಿ ಚೆಕ್ ಮಾಡಿಬಿಟ್ಟು ನಂತರ ಯೂಸಿಗೆ ತಗೊಳ್ಬೋದು. ಈಗಿನ ಒಂದು ಕಾಸ್ಟ್ಲಿ ದುನಿಯಾದಲ್ಲಿ ಖಂಡಿತ ನಾವು ಆಹಾರ ಪದಾರ್ಥಗಳನ್ನು ಆದಷ್ಟು ವೇಸ್ಟ್ ಮಾಡದೆ ಯುಟಿಲೈಸ್ ಮಾಡ್ಕೊಳ್ಳೋದು ಬೆಸ್ಟು. ಎಷ್ಟೇ ಕರೆಕ್ಟಾಗಿ ಮಾಡಿದ್ರೂ ಕೆಲವೊಂದು ಸಾರಿ ಆಹಾರ ಪದಾರ್ಥಗಳು ಉಳ್ಕೊಂಡ್ಬಿಡುತ್ತೆ ಅಲ್ವಾ? ಅದನ್ನು ನಾವು ಈ ರೀತಿಯಾಗಿ ಏನಾದರೂ ಒಂದು ಯುಟಿಲೈಸ್ ಮಾಡಿಕೊಂಡು ಖರ್ಚು ಮಾಡ್ಕೊಳ್ಬೇಕು. ಆದಷ್ಟು ಅನ್ನಪೂರ್ಣೇಶ್ವರಿನ ಆದಷ್ಟು ನಾವು ಹೊರಗಡೆ ಹಾಕೋದನ್ನು ತಪ್ಪಿಸ್ಬೇಕು. ಒಂದು ಸಾರಿ ನಾನು ಈ ರೀತಿಯಾಗಿ ಒಂದು ದಿನಕ್ಕೆ ಒಮ್ಮೆ ಆದ್ರೂ ಎಲ್ಲ ಕೆಲಸ ಮುಗಿದ ನಂತರ ನಾನು ಫ್ರಿಡ್ಜ್ನ ಒಂದು ಸಾರಿ ಈ ರೀತಿಯಾಗಿ ನೋಡ್ಕೊಳ್ತೀನಿ. ಯಾವಾಗ ಟೈಮ್ ಸಿಗುತ್ತೆ ಆ ಟೈಮಲ್ಲಂತೂ ನಾನು ಚೆಕ್ ಮಾಡ್ಕೊಳ್ತೀನಿ. ನಾ ನೀವು ಅಷ್ಟೇ ಒಂದು ಸಾರಿ ಚೆಕ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ನಾನು ತೆಂಗಿನಕಾಯಿನ ಈ ದೊಡ್ಡ ಒಂದು ಬಾಕ್ಸಲ್ಲಿ ನಾನು ಎಲ್ಲ ಕಟ್ ಮಾಡಿ ಒಳಗಡೆ ಇಟ್ಕೊಂಡ್ಬಿಟ್ಟಿದ್ದೀನಿ ಫ್ರೀಝರಲ್ಲಿ. ಮತ್ತು ವಾರಕ್ಕೆ ನಾನು ಒಂದು ತೆಂಗಿನಕಾಯಿ ಯೂಸ್ ಮಾಡೋದ್ರಿಂದ ಅದನ್ನು ನಾನು ಕೆಳಗಡೆ ಇದರಲ್ಲೇ ಇಟ್ಕೊಂಡಿದ್ದೀನಿ. ಇದು ಫ್ರೀಝರಲ್ಲಿ, ಇದು ಎಮರ್ಜೆನ್ಸಿಗೆ ನನಗೆ ಕೆಲ್ಸಕ್ಕೆ ಬರುತ್ತೆ. ಇದನ್ನು ನಾವು ಹಾಗೆ ಹೊರಗಡೆ ಇಟ್ಬಿಟ್ರೆ ಹಾಳಾಗೋಗುತ್ತೆ ಅಲ್ವಾ? ಈ ರೀತಿಯಾಗಿ ನಾವು ತೆಂಗಿನಕಾಯಿನ ಸ್ಟೋರ್ ಮಾಡಿ ಇಟ್ಕೊಳ್ಬೋದು.
ಪೂಜೆಗಾಗ್ಬೋದು ಅಥವಾ ಇನ್ನೊಬ್ರು ಮನೆಗೆ ಅರ್ಶಿನ ಕುಂಕುಮಕ್ಕೆ ಹೋಗಿರ್ಬೋದು, ಆಗ ನಮಗೆ ತೆಂಗಿನಕಾಯಿಗಳು ತುಂಬಾನೇ ಬರುತ್ತೆ. ನಾನು ಕೆಲವೊಂದು ಸಾರಿ ಏನು ಮಾಡ್ತೀನಿ ಅಂದರೆ ಎಷ್ಟು ಬೇಕೋ ಅಷ್ಟು ಮಾತ್ರ ತೆಂಗಿನಕಾಯಿಗಳನ್ನು ಒಡ್ಕೊಳ್ತೀನಿ, ಬೇಡದೇ ಇರೋದನ್ನು ಅದನ್ನು ಹಾಗೇ ಇಟ್ಟಿರ್ತೀನಿ. ಅದು ಒಳಗಡೆನೆ ಕೊಬ್ಬರಿ ಆಗಿರುತ್ತೆ. ಆ ಕೊಬ್ಬರಿಯನ್ನು ನಾನು ಅಡುಗೆಗೆ ಯೂಸ್ ಮಾಡ್ಕೊಳ್ತೀನಿ. ಏನಾದ್ರು ಸಿಹಿ ತಿಂಡಿ ಮಾಡೋದಾಗಲಿ ಅಥವಾ ಬೇರೆ ಇನ್ನೇನಕ್ಕಾದರೂ ಯೂಸ್ ಮಾಡ್ಕೊಳ್ತೀನಿ. ನೀವೆಲ್ಲ ಏನು ಮಾಡ್ತೀರಾ ಅನ್ನೋದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದು ನಿಂಬೆಹಣ್ಣು ನಾವು ಚಿತ್ರಾನ್ನ ಮಾಡುವಾಗ ಆಗ್ಬೋದು, ಮತ್ತು ಇನ್ನೊಂದು ಏನಕ್ಕಾದರೂ ಒಂದು ಅರ್ಧ ಕಟ್ ಮಾಡಿ ಅರ್ಧ ಹಾಗೆ ಇಟ್ಬಿಟ್ಟಿರ್ತೀವಿ. ಈಗ ನೋಡಿ, ಇದು ಬೆಳಗ್ಗೆ ನಾನು ರವೆ ಇಡ್ಲಿ ಜೊತೆ ಚಟ್ನಿ ಮಾಡಿದ್ದೆ ಅಲ್ಲ, ಅದನ್ನು ಒಂದ್ಸಾರಿ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನಾನೀಗ ಮಧ್ಯಾಹ್ನಕ್ಕೆ ಊಟಕ್ಕೆ ತಿನ್ನಬೇಕು. ಇದನ್ನು ನಾವು ಈ ರೀತಿ ಆಗಾಗ ಚೆಕ್ ಮಾಡ್ಕೊಳ್ತಾ ಇರೋದ್ರಿಂದ ಫ್ರಿಡ್ಜಲ್ಲಿ ಕೂಡ ಹಾಳಾಗದೇ ಇರೋ ವಸ್ತುಗಳು ಸುಮ್ಮನೆ ನಮಗೆ ಫ್ರಿಡ್ಜ್ ಜಾಗ ಇಟ್ಕೊಂಡು ಕೂತ್ಕೊಳ್ಳೋದಿಲ್ಲ. ಮತ್ತು ಏನು ತರಕಾರಿ ಇದೆ ಏನಿಲ್ಲ ಅನ್ನೋದನ್ನು ಚೆಕ್ ಮಾಡ್ಕೊಳ್ತಾ ಇರಬೇಕು. ಯಾವ್ದಾದ್ರು ಹಾಳಾಗೋ ಅಂಥದ್ದಿದ್ರೆ ಅದನ್ನ ನೋಡ್ಕೊಂಡು ನಾವು ಅದನ್ನು ಮೊದಲು ಅಡುಗೆ ಮಾಡ್ಕೊಬಿಡ್ಬೇಕು. ಈ ರೀತಿಯಾಗಿ ಈಗ ನಿಂಬೆ ಹಣ್ಣುಗಳು ಅದು ಅರ್ಧ ಅರ್ಧ ನೋಡಿ ಹೀಗೆ ಸೇರಿಕೊಂಡು ಹೀಗೆ ಉಳ್ಕೊಂಡ್ಬಿಡುತ್ತೆ. ಇದನ್ನು ಅಷ್ಟೇ ಒಂದು ರುಚಿಯಾಗಿರೋವಂಥ ನಿಂಬೆ ಹಣ್ಣಿನ ಜ್ಯೂಸ್ ಮಾಡಿಕೊಂಡು ಕುಡಿಬೋದು. ನೆಕ್ಸ್ಟ್ ಹಾಗೆ ನಾವು ಆಹಾರ ಪದಾರ್ಥಗಳು ಮನೆಯಲ್ಲಿ ದವಸ ಧಾನ್ಯ ಅಂದರೆ ಕಾಳು, ಬೇಳೆ ಇದೆಲ್ಲ ಖಾಲಿ ಆಗಬಾರ್ದು ಅಂತ ಹೆಚ್ಚಾಗಿ ತೊಗೊಂಬಂದು ಇಟ್ಕೊಳ್ತೀವಿ. ಸೊ ಇದನ್ನು ನಾವು ಆಗಾಗ ಚೆಕ್ ಮಾಡ್ಕೊಳ್ತಾ ಇರಬೇಕು. ಯಾಕೆಂದರೆ ಕೆಲವೊಂದು ಸಾರಿ ಅದರಲ್ಲಿ ಹುಳಗಳು ಬಂದ್ಬಿಡುತ್ತೆ. ಆಗಾಗ ನಾವು ಬಿಸಿಲು ಕೊಡೋದಾಗ್ಬೋದು ಅಥವಾ ಆಗಾಗ ಒಂದು ಸಾರಿ ಈ ರೀತಿಯಾಗಿ ಚೆಕ್ ಮಾಡ್ಕೊಳ್ಬೋದು. ಆಮೇಲೆ ಹಿಟ್ಟುಗಳು, ಕಡಲೆ ಹಿಟ್ಟು ಇಂಥವನ್ನೆಲ್ಲ ನಾವು ಫ್ರಿಡ್ಜಲ್ಲಿ ಇಡುವಂಥದ್ದು. ಈ ಬೇಳೆಕಾಳುಗಳಲ್ಲಿ ನಾವು ಆದಷ್ಟು ಈ ರೀತಿ ಬಾಟ್ಲನ್ನು ಉಲ್ಟಾ ಮಾಡಿ ನೋಡಬೇಕಾಗತ್ತೆ. ಅಲ್ಲಿ ಏನಾದರೂ ಹಾಳಾಗ್ತಾ ಇದ್ರೆ ಮೇಲೆಯಿಂದ ನಮಗೆ ಗೊತ್ತಾಗಲ್ಲ. ಬಾಕ್ಸ್ನ ಉಲ್ಟಾ ಹಿಂದೆ ನೋಡಿದಾಗ ಅಲ್ಲಿ ಪೌಡ್ರ್ ಪೌಡ್ರ್ ಥರ ಫಾರ್ಮ್ ಆಗಿರುತ್ತೆ. ಅವಾಗ ನಮಗೆ ಗೊತ್ತಾಗ್ಬಿಡುತ್ತೆ ಇದು ಹಾಳಾಗಿದೆ ಅಂತ. ಸೊ ನಾನು ಈ ರೀತಿಯಾಗಿ ಚೆಕ್ ಮಾಡ್ತೀನಿ. ಹೆಸರು ಕಾಳು ಅಷ್ಟೇ, ಹೆಸರು ಕಾಳು ಬೇಗನೆ ಹಾಳಾಗುತ್ತೆ. ಅದಕ್ಕೆ ಬೆಳಕಲ್ಲಿ ಇಟ್ಕೊಂಡು ಒಂದ್ಸಾರಿ ನೋಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ನಾವು ಒಂದ್ಸಾರಿ ಚೆಕ್ ಮಾಡ್ಕೊಳ್ತಾ ಇರಬೇಕು. ಯಾವುದನ್ನ ನಾವು ಜಾಸ್ತಿ ಯೂಸ್ ಮಾಡಲ್ಲ ಅದನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಬೆಸ್ಟು. ಆಮೇಲೆ ಇಲ್ಲ ಅಂದರೆ ನಮಗೆ ಅಷ್ಟು ಟೈಮ್ ಇಲ್ಲ, ಅಷ್ಟು ಮೇಂಟೈನ್ ಮಾಡ್ಲಿಕ್ಕೆ ನಮ್ಮ ಕೈಲಿ ಆಗಲ್ಲ ಅಂದಾಗ ಎಷ್ಟು ಬೇಕು ಅಷ್ಟನ್ನು ಮಾತ್ರ ತರಿಸ್ಕೊಳ್ಬೇಕಾಗತ್ತೆ. ಅದನ್ನು ಆಗಾಗ ನೋಟ್ ಮಾಡಿಕೊಂಡು ಖಾಲಿ ಆಗೋಕ್ಕೆ ಮುಂಚೆನೇ ಸ್ವಲ್ಪ ಸ್ವಲ್ಪನೇ ತೊಗೊಂಬಂದು ಸ್ಟೋರ್ ಮಾಡ್ಕೊಳ್ಬೇಕು. ನಾನು ಈ ರೀತಿಯಾಗಿ ಚೆಕ್ ಮಾಡ್ಕೊಳ್ತೀನಿ. ಆಮೇಲೆ ಅಕ್ಕಿ ತೊಳೆದಿರೋ ನೀರಾಗ್ಬೋದು, ಅದರಲ್ಲೂ ಮೊದಲನೇ ಸಾರಿ ನನಗೇನು ವಾಶ್ ಮಾಡ್ತೀನಿ ಆ ನೀರನ್ನು ನಾನು ಗಿಡಗಳಿಗೆ ಹಾಕಲ್ಲ. ಯಾಕೆಂದರೆ ಅದರಲ್ಲಿ ಪ್ರಿಸರ್ವೇಟಿವ್ಸು ಬೇರೆ ಏನಾದರೂ ಒಂದು ಔಷಧಿಗಳನ್ನು ಸ್ಪ್ರೇ ಮಾಡಿರ್ತಾರೆ. ಸೊ ಹಾಗಾಗಿ ನಾನು ಫಸ್ಟ್ ವಾಶ್ನ ನಾನು ನೀರನ್ನು ಸಿಂಕಲ್ಲೇ ಚೆಲ್ಬಿಡ್ತೀನಿ. ಸೆಕೆಂಡ್ ಮತ್ತು ಥರ್ಡ್ ವಾಶ್ ನೀರನ್ನು ಎಲ್ಲ ಗಿಡಗಳಿಗೂ ಹಾಕ್ತೀನಿ. ಈ ಗಿಡ ಇದರಿಂದ ಈ ನೀರನ್ನು ಯೂಸ್ ಮಾಡೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ.
ಅದರ ಒಂದು ಬೆಳವಣಿಗೆ ಕೂಡ ತುಂಬಾ ಚೆನ್ನಾಗಿ ಇರುತ್ತೆ. ಬೇಳೆ ಆಗ್ಬೋದು, ಕಾಳುಗಳಾಗ್ಬೋದು, ಅಕ್ಕಿ ಆಗ್ಬೋದು, ಈ ರೀತಿಯಾಗಿ ನಾವು ಏನೇ ಒಂದು ವಾಶ್ ಮಾಡಿದ್ರು ಅದರ ಮೊದಲನೇ ನೀರನ್ನು ಖಂಡಿತ ಹಾಕಬೇಡಿ. ಸೆಕೆಂಡು ಥರ್ಡ್ದು ನೀರನ್ನು ಹಾಕೋಬೋದು. ಮತ್ತು ಅನ್ನ ಉಳಿಯುತ್ತೆ. ಅನ್ನ ಉಳಿದಾಗ ಏನು ಮಾಡ್ಕೋಬೋದು ಅಂದರೆ, ನಮಗೆಲ್ಲರಿಗೂ ಗೊತ್ತಿರುತ್ತೆ, ಚಿತ್ರಾನ್ನ ಮಾಡ್ಕೊಳ್ತೀವಿ ಇಲ್ಲ ಪುಳಿಯೋಗರೆ ಮಾಡ್ಕೊಳ್ತೀವಿ. ಆದಷ್ಟು ನಾವು ಅನ್ನನ ಮತ್ತೆ ಬಿಸಿ ಮಾಡ್ಲಿಕ್ಕೆ ಹೋಗಬಾರ್ದು. ಸೊ ಹಾಗಾಗಿ ಚಿತ್ರಾನ್ನ ಗೊಜ್ಜಾಗ್ಬೋದು ಅಥವಾ ಪುಳಿಯೋಗರೆ ಗೊಜ್ಜಾಗ್ಬೋದು ಅಥವಾ ಟೊಮೆಟೊ ಗೊಜ್ಜಾಗ್ಬೋದು, ಈ ರೀತಿ ಸಾಂಬಾರುಗಳು ಈ ರೀತಿ ಹಾಕ್ಕೊಂಡು ನಾವು ಅನ್ನವನ್ನು ತಿನ್ನಬೇಕಾಗತ್ತೆ. ನೋಡ್ತಾ ಇದ್ದೀರಲ್ಲ, ಈ ನೀರನ್ನು ಗಿಡಗಳ ಕೊಡೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಇದು ನಾನು ನೈಟ್ ಹಾಕ್ತಾ ಇರೋದ್ರಿಂದ ನಿಮಗೆ ಇಲ್ಲಿಗೆ ನೀಟಾಗಿ ವ್ಯೂಸ್ ಕಾಣ್ತಾ ಇಲ್ಲ. ಪುದೀನ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ನಾನು ಈ ಪುದೀನ ಅಂಗಡಿಯಿಂದ ತೊಗೊಂಡು ಬಂದು ಅದರದ್ದೇ ಕಡ್ಡಿಗಳನ್ನೆಲ್ಲ ಒಂದು ಎರಡರಿಂದ ಮೂರು ದಿನ ನೀರಲ್ಲಿಟ್ಟಿದ್ದೆ. ನೋಡಿ, ಅಲೋವೆರಾ ಕೂಡ ಅಷ್ಟೇ ಸಣ್ಣ ಸಣ್ಣ ಅಲೋವೆರಾ ಪ್ಲ್ಯಾಂಟ್ಸ್ಗಳು ಬರ್ತಿದೆ. ಈ ನಾವು ಒಂದು ಸಾರಿ ಪ್ಲ್ಯಾಂಟ್ಗಳನ್ನ ತಗೊಂಡು ಬಂದರೆ ಸಾಕು, ಇದರಿಂದ ನಮಗೆ ಸಾವಿರಾರು ಗಿಡಗಳನ್ನು ತಯಾರಿಸ್ಕೊಳ್ಬೋದು. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ, ಕಣ್ಣಿಗೂ ಒಂದು ರೀತಿ ಖುಷಿ ಕೊಡುತ್ತೆ. ಸಸ್ಯಗಳನ್ನು ನೋಡಿದಾಗ ಒಂಥರ ಗ್ರೀನರಿನ ನೋಡದೆ ನೋಡೋದೇ ಒಂದು ರೀತಿಯ ಚಂದ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ನಾನು ಟೀ ಯಾಕೆ ಮಾಡ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ಎಷ್ಟೇ ಎಣಸಿ ಚಪಾತಿಗಳನ್ನು ಮಾಡಿಟ್ರು ಕೆಲವೊಂದು ಸಾರಿ ಉಳ್ಕೊಂಬಿಡತ್ತೆ. ಒಂದು ಸಣ್ಣ ಹೊಟ್ಟೆ ಹಸಿ ಇಲ್ಲ ಅಂತಾನೋ ಅಥವಾ ಕೆ ಇವಾಗ ಪಲ್ಯ ಚೆನ್ನಾಗಿಲ್ಲ ಅಂತಾನೋ ಏನೋ ಒಂದು ರೀಸನಿಂದ ಚಪಾತಿಗಳು ಉಳ್ಕೊಂಬಿಡುತ್ತೆ. ಈಗ ಆ ಚಪಾತಿಗಳನ್ನು ಯುಟಿಲೈಸ್ ಮಾಡ್ಕೊಳ್ಬೋದು. ಬೆಳಗ್ಗೆನೇ ನಾವು ಟೀ ಮಾಡ್ಕೊಳ್ಳುವಾಗ ಈ ರೀತಿಯಾಗಿ ಅದರಿಂದ ಒಂದೊಂದು ಚಪಾತಿ ಮನೆಯವರೆಲ್ಲ ತಿಂದ್ರೂ ನಾಲ್ಕು ಚಪಾತಿ ಖಾಲಿ ಆಗೋಗುತ್ತೆ. ಬೇಕಿದ್ರೆ ನಾವು ಈ ಚಪಾತಿಗಳ ಸುಮಾರು ರೆಸಿಪಿಗಳನ್ನು ಮಾಡ್ಕೊಳ್ಬೋದು. ಇದ್ರದ್ದೇ ಒಂದು ರಿಲೇಟೆಡ್ ಒಂದು ರೆಸಿಪಿಯನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಮತ್ತು ಲಾಸ್ಟ್ ವಿಡಿಯೋದಲ್ಲಿ ನಾನು ಫ್ರಿಜ್ಜಲ್ಲಿ ಏನು ಇಟ್ಟಿದ್ದೀನಿ ಹೇಳಿ ಅಂತ ಹೇಳಿದ್ದೆ, ಸುಮಾರು ಜನ ಹೇಳಿದ್ರಿ. ಅದು ಬಂದು ಸೋಯಾ ಮಿಲ್ಕ್, ತುಂಬಾ ಒಂದು ಒಳ್ಳೆಯದು ಸೋಯಾ ಮಿಲ್ಕು. ಇದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಈ ರೆಸಿಪಿಯನ್ನು ಶೇರ್ ಮಾಡ್ತೀನಿ. ಹೋಗ್ತಾ ಒಂದು ಮಾತು, ಜೀವನದಲ್ಲಿ ಖುಷಿಯಾಗಿರಬೇಕು ಅಂದರೆ ಯಾರಿಂದನೂ ಏನನ್ನು ನಾವು ಬಯಸಬಾರ್ದು. ಆಗ ಮಾತ್ರ ನಾವು ಜೀವನದಲ್ಲಿ ಖುಷಿಯಾಗಿರ್ಲಿಕ್ಕೆ ಸಾಧ್ಯ. ಏನಂತೀರಾ, ನಿಜ ಅಲ್ವಾ?